ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನಲು. ನಿಮಗೆ ತಮ್ಲೈನ್ ನೋಡ್ತಿದ್ದಂಗೆ ಗೊತ್ತಾಗುತ್ತೆ ಇವತ್ತು ಯಾವ ಒಂದು ವಿಚಾರದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ ಅಂತೇಳಿ. ಹೌದು, ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡುವಂಥವ್ರು ನಾಲ್ಕು ಸಾವಿರ ಗಂಟೆ ಅಂಥವ್ರು ನಾಲ್ಕು ಸಾವಿರ ಗಂಟೆ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟಪಡ್ತಾರಲ್ವ, ಅದನ್ನು ಯಾವ ರೀತಿ ನಾನು ಕಂಪ್ಲೀಟ್ ಮಾಡಿಕೊಂಡೆ ಅಂತೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಮೊದಲನೇದಾಗಿ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ಒಂಚೂರಾದರೂ ನಿಮಗೆ ಯೂಸ್ಫುಲ್ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ ಸಪೋರ್ಟ್ ಮಾಡಿ. ಈಗ ವಿಷಯಕ್ಕೆ ಬರ್ತೀನಿ. ಏನಪ್ಪ ಅಂತಂದರೆ, ನಾನು ಚಾನಲ್ ಸ್ಟಾರ್ಟ್ ಮಾಡಿದ್ದು ಆಗಸ್ಟ್ ಎಂಟನೇ ತಾರೀಕು. ನನಗೆ ಮೋನೋ ಅಂದರೆ ಮಾನಿಟೈಸೇಷನ್ ಆನ್ ಆಗಿದ್ದು ಫೆಬ್ರವರಿ ಏಳನೇ ತಾರೀಕು. ಅಂದರೆ ಕರೆಕ್ಟಾಗಿ ಆರು ತಿಂಗಳಿಗೆ ನನಗೆ ಮಾನಿಟೈಸೇಷನ್ ಆನ್ ಆಯಿತು. ನಾನು ವಾಚ್ ಅವರ್ ಹೇಗೆ ಕಂಪ್ಲೇಂಟ್ ಕಂಪ್ಲೀಟ್ ಮಾಡಿಕೊಂಡೆ ಅಂತಂದರೆ, ಚಾನಲ್ ಸ್ಟಾರ್ಟ್ ಮಾಡಿ ಒಂದು ತಿಂಗಳಿಗೆ ನನಗೆ ಒಂದು ನೂರ ನೂರಿಪ್ಪತ್ತು ಸಬ್ಬಾಗಿತ್ತು. ಅದಾದಮೇಲೆ ನನಗೆ ಲೈವ್ ಆಪ್ಷನ್ನು ಹೇಗೆ ಮಾಡೋದು ಅಂತೇಳಿ ನಾನು ಬೇರೆಯವ್ರ ಲೈವ್ಗಳಿಗೆ ಹೋಗಿ ನೋಡ್ತಾ ಇದ್ದೆ. ಹಾಗಾಗಿ ಲೈವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಗೆ ಪ್ರತಿ ದಿವಸ ಒಂದೇ ಟೈಮಿಂಗ್ಸಿಗೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾಯಿದ್ದೆ. ಅಂದರೆ ಬೆಳಗ್ಗೆ ಏಳುವರೆಗೆ ಒಂದು ಟೈಮಿಂಗ್ಸ್ ಅಂತ ಇಟ್ಕೊಂಡಿದ್ದೆ ನಾನು, ಅದೇ ಟೈಮಿಂಗ್ಸಲ್ಲಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೆ. ಹಾಗೆ ಲೈವು ಕೂಡ ಅಷ್ಟೇ, ಮಧ್ಯಾಹ್ನ ಮೂರುವರೆಗೆ ಮಾಡ್ತಾಯಿದ್ದೆ. ಮೂರುವರೆಗೆ ಅಂದರೆ ಪ್ರತಿ ದಿವಸ ಅದೇ ಟೈಮಿಂಗ್ಸಿಗೆ ಮಾಡ್ತಾಯಿದ್ದೆ. ನಾವು ಒಂದೇ ಟೈಮಿಂಗ್ಸ್ ಇಟ್ಕೊಂಡು ಲೈವ್ ಆಗಲಿ ಅಥವಾ ವೀಡಿಯೋಗಳಾಗಲಿ ಮಾಡ್ತಾ ಬಂದಾಗ ಏನಾಗುತ್ತೆ, ಜನಗಳಿಗೆ ಈ ಟೈಮಲ್ಲಿ ಇವರ ವೀಡಿಯೋ ಇರುತ್ತೆ, ವೀಡಿಯೋ ಬರೋ ಅಪ್ಲೋಡ್ ಆಗುತ್ತೆ, ಇಂಥ ಟೈಮಲ್ಲಿ ಇವ್ರದ್ದು ಲೈವ್ ಇರುತ್ತೆ ಅಂತೇಳಿ ಒಂದು ನಾವು ಟೈಮ್ ಸೆಟ್ ಮಾಡ್ದಂಗೆ ಇರುತ್ತೆ. ಹಾಗಾಗಿ ಜನಗಳು ಕೂಡ ಬರ್ತಾರೆ, ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ನಾನು ಬೇಗ ಬೇಗ ವಾಚ್ ಅವರನ್ನು ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಯಿತು. ಲೈವ್ ಮಾಡಿದ ತಕ್ಷಣ ಮೂರು ಸಾವಿರ ನಾಲ್ಕು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಆಗುತ್ತಾ ಅಂತ ನೀವು ಕೇಳ್ಬೋದು. ಖಂಡಿತ ಆಗಲ್ಲ. ವಿಡಿಯೋಗಳು ಹಾಕಬೇಕು ಪ್ರತಿ ದಿವಸ, ಕಂಟಿನ್ಯೂ ಕಂಟಿನ್ಯೂ ಮಾಡಬೇಕು, ವಿಡಿಯೋ ಹಾಕ್ತಾ ಮಿಸ್ ಮಾಡಬಾರ್ದು. ಹಾಗೆ ಲೈವ್ ಕೂಡ ಅಟ್ಲೀಸ್ಟು ದಿವಸಕ್ಕೆ ಒಂದು ಟೈಮ್ ಆದರೂ ಲೈವ್ ಮಾಡಬೇಕು. ಅದ್ರ ಜೊತೆಗೆ ಪ್ಲೇಲಿಸ್ಟನ್ನು ಮಾಡ್ಕೋಬೇಕು. ನಾವು ಮಾಡುವಂಥ ವಿಡಿಯೋಗಳನ್ನು ಪ್ರತಿಯೊಂದನ್ನು ಪ್ಲೇಲಿಸ್ಟ್ ಮಾಡಿಕೊಂಡು ಅದಕ್ಕೆ ಪ್ಲೇಲಿಸ್ಟಲ್ಲಿ ನಾವು ಅದನ್ನು ಹಾಕ್ತಾ ಹೋಗಬೇಕು. ಪ್ಲೇಲಿಸ್ಟ್ ಯಾಕೆ ಮಾಡಬೇಕು ಅಂತಂದರೆ, ನೋಡಿ, ಪ್ರತಿಯೊಬ್ಬರ ಮನೆಯಲ್ಲೂ ಒಂದು ಮೂರರಿಂದ ನಾಲ್ಕು ಮೊಬೈಲ್ ಅಂತೂ ಇದ್ದೇ ಇರುತ್ತೆ. ಗಂಡ, ಹೆಂಡತಿ, ಮಕ್ಕಳು ಎಲ್ಲರಿಗೂ ಇವತ್ತಿನ ಒಂದು ಜನ್ರೇಷನಲ್ಲಿ ಸ್ಮಾರ್ಟ್ ಮೊಬೈಲು ಅವಶ್ಯಕತೆ ತುಂಬ ಇದೆ ಅಲ್ವಾ. ಎಲ್ ಕೆ ಜಿ ಮಕ್ಕಳಿಗೂ ಕೂಡ ಸ್ಕೂಲಲ್ಲಿ ಒಂದು ಗ್ರೂಪ್ ಮಾಡಿ ಅಲ್ಲಿ ಹೋಮ್ವರ್ಕ್ ಆಗಲಿ ಮತ್ತೊಂದಾಗಲಿ ಎಲ್ಲ ಅಪ್ಡೇಟ್ ಮಾಡ್ತಿರ್ತಾರೆ. ಹಾಗಾಗಿ ಸಣ್ಣ ಮಕ್ಕಳಿಗೂ ಕೂಡ ಸ್ಮಾರ್ಟ್ ಮೊಬೈಲ್ ಅವಶ್ಯಕತೆ ಇದೆ. ಹಾಗಾಗಿ ಒಂದು ಮನೆಯಲ್ಲಿ ಕಡಿಮೆ ಅಂತಂದರೆ ಮೂರರಿಂದ ನಾಲ್ಕು ಮೊಬೈಲ್ ಇದ್ದೇ ಇರುತ್ತೆ. ಹಾಗಾಗಿ ಬೇರೆ ಐ ಡಿಗಳಿಂದ, ಇವಾಗ ಮನೆಯಲ್ಲಿರುವಂಥ ಬೇರೆ ಫೋನಲ್ಲಿ ಬೇರೆ ಅವ್ರದ್ದು ವಾಟ್ಸಪ್ I ಡಿಗಳಿಂದ ನಿಮ್ಮ ಪ್ಲೇ ಲಿಸ್ಟನ್ನು ಆನ್ ಮಾಡೋದ್ರಿಂದ ಬೇಗನೆ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಅದರಲ್ಲೂ ಕೂಡ ಒಂದು ಟ್ರಿಕ್ ಇದೆ. ಪ್ಲೇ ಲಿಸ್ಟ್ ಆನ್ ಮಾಡೋದು ಅಂತಂದರೆ ಹೇಗೆ ಅಂತಂದರೆ, ಸ್ಲೋ ಮೋಷನಲ್ಲಿ ಇಟ್ಟು ಆನ್ ಮಾಡಬೇಕು. ಇವಾಗ ಒಂದು ಮೂರು ಮೊಬೈಲ್ ಇದೆ ಎಕ್ಸ್ಟ್ರಾ ಅಂತ ಅಂದ್ಕೊಳ್ಳಿ ನಿಮ್ಮ ಮನೆಯಲ್ಲಿ. ಮೂರು ಮೊಬೈಲಲ್ಲೂ ಕೂಡ ನೀವು ನಿಮ್ಮ ಪ್ಲೇ ಲಿಸ್ಟನ್ನು ಆನ್ ಮಾಡಿ ನೈಟ್ ಫುಲ್ಲು ಓಡಿಸಿದ್ರೆ ಅಟ್ಲೀಸ್ಟ್ ಒಂದು ಸುಮಾರು ಒಂದು ಒಂದು ತಿಂಗಳಲ್ಲಿ ನಿಮ್ಮ ಒಂದು ಏನು ನಾಲ್ಕು ಸಾವಿರ ಗಂಟೆ ವಾಚ್ ಅವರ್ ಬೇಕು, ಅದು ಈಸಿಯಾಗಿ ಕಂಪ್ಲೀಟ್ ಮಾಡ್ಕೋಬೋದು. ಮತ್ತು ಇನ್ನೊಂದು ದಾರಿ ಇದೆ, ಏನಪ್ಪ ಅಂತಂದರೆ, ನಿಮ್ಮಂಗೆ ಬೇರೆಯವರು ಕೂಡ ಯೂಟ್ಯೂಬ್ ಚಾನಲ್ ಮಾಡಿರ್ತಾರೆ, ಅವ್ರಿಗೂ ಕೂಡ ವಾಚ್ ಅವರ ಅವಶ್ಯಕತೆ ಇರುತ್ತೆ. ಅವರಿಗೆ ನೀವು ಸಪೋರ್ಟ್ ಮಾಡೋದು ಅಂದರೆ ನೀವು ಅವರ ಪ್ಲೇಲಿಸ್ಟನ್ನು ಆನ್ ಮಾಡೋದು, ಅವರು ನಿಮ್ಮ ಪ್ಲೇಲಿಸ್ಟನ್ನು ಆನ್ ಮಾಡೋದು, ಈ ರೀತಿ ಮಾಡಿಕೊಂಡಾಗೂ ಕೂಡ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾ ಬೇಗನೆ ವಾಚ್ ಅವರನ್ನು ಕಂಪ್ಲೀಟ್ ಮಾಡ್ಕೋಬೋದು. ಸ್ಲೋ ಮೋಷನ್ನು ಇಟ್ಟು ಪ್ಲೇಲಿಸ್ಟನ್ನು ಆನ್ ಮಾಡೋದ್ರಿಂದ ಏನಪ್ಪ ಉಪಯೋಗ ಅಂತಂದರೆ, ಸುಮಾರು ಒಂದು ಹತ್ತು ಗಂಟೆಗಳ ಕಾಲ ನಿಮ್ಮ ಪ್ಲೇಲಿಸ್ಟನ್ನು ಆನ್ ಮಾಡಿದ್ದೀರಾ ಅಂತ ಅಂದ್ಕೊಳ್ಳಿ. ನೈಟ್ ಒಂದು ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಒಂದು ಏಳು ಗಂಟೆ ತನಕ ಆನ್ ಮಾಡಿದ್ದೀರಾ ಅಂತ ಅಂದ್ಕೊಳ್ಳಿ. ಆ ಹತ್ತು ಗಂಟೆ ಪ್ಲೇಲಿಸ್ಟ್ ಓಡಿರೋವಂಥದ್ದು ಸ್ಲೋ ಮೋಷನಲ್ಲಿ ಓಡಿಸಿದಾಗ ಡಬಲ್ ತ್ರಿಬಲ್ ಬರುತ್ತೆ. ಅಂದರೆ ಹತ್ತು ಗಂಟೆ ನಿಮಗೆ ಇಪ್ಪತ್ತರಿಂದ ಮೂವತ್ತು ನಲ್ವತ್ತು ಗಂಟೆ ಕೂಡ ಬರುತ್ತೆ. ಹಾಗಾಗಿ ಸ್ಲೋ ಮೋಷನಲ್ಲಿ ಇಟ್ಟು ನಿಮ್ಮ ಪ್ಲೇಲಿಸ್ಟನ್ನು ಓಡಿಸಿ. ಅದು ಹೇಗೆ, ಆ ಒಂದು ಸೆಟ್ಟಿಂಗ್ಸ್ ಯಾವುದು, ಅದನ್ನು ಏನು ಮಾಡಬೇಕು ಅಂತೇಳಿ ತೋರಿಸ್ಕೊಡ್ತೀನಿ. ತುಂಬಾ ಈಸಿ, ಎಲ್ಲರೂ ಕೂಡ ಮಾಡ್ಕೋಬೋದು. ಗೊತ್ತಿಲ್ಲದಿರೋರು ಖಂಡಿತ ಈ ಒಂದು ವಿಡಿಯೋ ನೋಡಿ ವಾಚ್ ಅವರನ್ನು ಬೇಗನೆ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಸಹಾಯಕವಾಗಿದೆ ಈ ಒಂದು ವಿಡಿಯೋ. ಈಗ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಇನ್ನೊಂದು ಮೊಬೈಲಲ್ಲಿ ನಾನು ಪ್ಲೇಲಿಸ್ಟ್ ಯಾವ ರೀತಿ ಆನ್ ಮಾಡಬೇಕು ಅಂತೇಳಿ ತೋರಿಸ್ಕೊಡ್ತೀನಿ. ಇದು ನಂದು ಇನ್ನೊಂದು ಹಳೆ ಮೊಬೈಲು. ಈ ಹಳೆ ಮೊಬೈಲಲ್ಲಿ ನನ್ನ ಚಾನಲ್ಗೆ ಹೋಗ್ತೀನಿ. ನೋಡಿ, ಈ ಥರ ಚಾನಲ್ಗೆ ಹೋಗಿದ್ರೆ ಫಸ್ಟ್ಗೆ ಹೋಮ್ ಇದೆ, ವಿಡಿಯೋ ಇದೆ, ಶಾರ್ಟ್ಸ್ ಇದೆ, ಲೈವ್ ಇದೆ, ಹಾಗೆ ಪ್ಲೇಲಿಸ್ಟ್ ಇದೆ, ಪೋಸ್ಟ್ ಇದೆ. ನೋಡಿ, ಪ್ಲೇಲಿಸ್ಟ್ಗೆ ಹೋಗ್ತೀನಿ. ಇದು ಅಡುಗೆ ವಿಡಿಯೋಗಳಿಗೆ ಒಂದು ಪ್ಲೇಲಿಸ್ಟನ್ನು ಮಾಡಿದ್ದೀನಿ, ಲೈವ್ಗೆ ಒಂದು ಪ್ಲೇಲಿಸ್ಟನ್ನು ಮಾಡಿದ್ದೀನಿ. ಅಡುಗೆ ವಿಡಿಯೋಸ್ ಪ್ಲೇಲಿಸ್ಟನ್ನು ಈಗ ಆನ್ ಮಾಡ್ತೀನಿ ನಾನು. ಈಗ ಪ್ಲೇಲಿಸ್ಟನ್ನು ಆನ್ ಮಾಡಿದ್ದೀನಿ. ಪ್ಲೇಲಿಸ್ಟನ್ನು ಆನ್ ಮಾಡಿದ್ಮೇಲೆ ಏನು ಮಾಡಬೇಕಪ್ಪ ಅಂದರೆ, ನೋಡಿ ಇಲ್ಲಿ ಸೆಟ್ಟಿಂಗ್ಸ್ ಅಂತ ಕಾಣುತ್ತಲ್ಲ, ಈ ಸೆಟ್ಟಿಂಗ್ಸಿಗೆ ಹೋಗಬೇಕು. ಆ ಸೆಟ್ಟಿಂಗ್ಸ್ ಅಂತ ಕಾಣುತ್ತಲ್ಲ, ಅದನ್ನು ಪ್ರೆಸ್ ಮಾಡಿದ್ರೆ ಪ್ಲೇ ಬ್ಯಾಕ್ ಸ್ಪೀಡ್ ಅಂತ ಬರುತ್ತೆ. ನೋಡಿ, ಇದು ಪ್ಲೇ ಬ್ಯಾಕ್ ಸ್ಪೀಡ್ ಅಂತ ಬರುತ್ತೆ. ಈ ಪ್ಲೇ ಬ್ಯಾಕ್ ಸ್ಪೀಡನ್ನು ಪ್ರೆಸ್ ಮಾಡಿದ್ರೆ ನೋಡಿ, slow motion zero point two five ಇದೆ, ಹಾಗೆ ಒನ್ ಪಾಯಿಂಟ್ ಝೀರೋ ನಾರ್ಮಲ್ ಇದೆ, ಸ್ವಲ್ಪ speed one point two five ಇದೆ, ಹಾಗೆ ಇನ್ನೊಂದು ಒನ್ ಪಾಯಿಂಟ್ ಫೈವ್ ಇದೆ, ಹಾಗೆ ಇನ್ನೊಂದು ಟೂ ಪಾಯಿಂಟ್ ಝೀರೋ ಇದೆ. ಅಂದರೆ ಇದು ತುಂಬ ಸ್ಲೋ ಮೋಷನು, ಇದು ನಾರ್ಮಲ್ಲು, ಇದು ಸ್ವಲ್ಪ ಫಾಸ್ಟು, ಇದು ಮೀಡಿಯಮ್ ಫಾಸ್ಟು, ಇದು ಪೂರ್ತಿ ಫಾಸ್ಟು. ಇವಾಗ ಇದರಲ್ಲಿ ಯಾವುದನ್ನು ನಾವು ಆನ್ ಮಾಡಿದ್ರೆ ನಮಗೆ ಜಾಸ್ತಿ ವಾಚ್ ಅವರ್ ಬರುತ್ತೆ ಅಂತಂದರೆ, ನೋಡಿ ಝೀರೋ ಪಾಯಿಂಟ್ ಟೂ ಫೈವ್ ಇದೆಯಲ್ಲ, ಅದನ್ನು ಆನ್ ಮಾಡಿದ್ದೀನಿ. ಈಗ ಇದನ್ನು ನಿಮಗೆ ಕೇಳಿಸ್ತೀನಿ, ಹೇಗೆ ಕೇಳಿಸ್ತಾ ಇದೆ ಅಂತೇಳಿ ಗೊತ್ತಾಗುತ್ತೆ.
ಕಾಲು ಕಪ್ಪು ಸಕ್ಕರೆ ಇದಕ್ಕೆ ಹಾಕ್ಕೊಂತೀನಿ.
ನೋಡಿ, ಈ ರೀತಿ ನಿಧಾನವಾಗಿ ಸ್ಲೋ ಮೋಷನಲ್ಲಿ ಮಾತಾಡೋ ಥರ, ಅಂದರೆ ನಮ್ಮ ವಿಡಿಯೋ ನಿಧಾನವಾಗಿ ಸ್ಲೋ ಮೋಷನಲ್ಲಿ ಪ್ಲೇ ಆಗುತ್ತೆ. ಹಾಗಾಗಿ ನಮಗೆ ಜಾಸ್ತಿ ಒಂದು ಮೂರು ನಿಮಿಷದ ವಿಡಿಯೋ ಓಡಿಸಿದ್ರೆ ನಮಗೆ ಒಂದು ಆರು ನಿಮಿಷ ವಾಚ್ ಅವರ್ ಬರುತ್ತೆ. ಹಾಗಾಗಿ ಈ ಒಂದು ಸ್ಲೋ ಮೋಷನಲ್ಲಿ ವಿಡಿಯೋನ ಓಡಿಸಿ ಆ ರೀತಿ ಮಾಡೋದ್ರಿಂದ ನಿಮಗೆ ನಾಲ್ಕು ಸಾವಿರ ಗಂಟೆಗಳು ಬೇಗನೆ ಕಂಪ್ಲೀಟ್ ಆಗುತ್ತೆ. ಈ ಒಂದು ಟ್ರಿಕ್ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾಲ್ಕು ಸಾವಿರ ಗಂಟೆಯನ್ನು ಎಷ್ಟು ಈಸಿಯಾಗಿ ನಮ್ಮ ಮನೇಲಿರುವಂಥ ಎಕ್ಸ್ಟ್ರಾ ಮೊಬೈಲು, ಎಕ್ಸ್ಟ್ರಾ I ಡಿಗಳಿಂದ ಈಸಿಯಾಗಿ ನಾವು ಮಾಡ್ಕೋಬೋದು ಅಂತೇಳಿ. ಖಂಡಿತ ಈ ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಮುಖ್ಯವಾಗಿ ಹೊಸದಾಗಿ ಯೂಟ್ಯೂಬ್ ಚಾನಲ್ ಮಾಡಿರೋಂಥವ್ರಿಗೆ ಖಂಡಿತ ಯೂಸ್ಫುಲ್ ಆಗಿರುತ್ತೆ ಈ ಒಂದು ವಿಡಿಯೋ. ಇನ್ನು ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ ಹಂಗೆ ಎಲ್ಲರೂ ಪ್ಲೇಲಿಸ್ಟನ್ನು ಆನ್ ಮಾಡಿಕೊಂಡು ನಿಮಗೆ ವಾಚ್ ಅವರನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ಬೇಗನೆ ಮಾಡ್ಕೋಬೋದು. ನಿಮಗೆ ಒಂದು ಎರಡರಿಂದ ಮೂರು ತಿಂಗಳೊಳಗೆ ನಿಮಗೆ ಮಾನಿಟೈಸೇಷನ್ ಆನ್ ಮಾಡ್ಕೋಬೋದು. ಈ ಒಂದು ಟ್ರಿಕ್ಕನ್ನು ನೀವು ಉಪಯೋಗಿಸಿ ಪ್ಲೇಲಿಸ್ಟನ್ನು ಆನ್ ಮಾಡಿಕೊಂಡು ವಾಚ್ ಅವರ್ ಕಂಪ್ಲೀಟ್ ಮಾಡಿಕೊಂಡ್ರೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.